ಉತ್ತಮ ವಿದ್ಯಾರ್ಥಿ ಲಕ್ಷಣಗಳು ಪ್ರಬಂಧ. ಉತ್ತಮ ವಿದ್ಯಾರ್ಥಿ ಜೀವನವನ್ನು ಜೀವನದ ಕಲಿಕೆಯ ಹಂತ ಎಂದು ಕರೆಯುತ್ತೇವೆ. ವಿದ್ಯಾರ್ಥಿ ಜೀವನವನ್ನು ಒಂದು ಕಲಿಕೆಯ ಹಂತ ಎಂದು ಕರೆಯುತ್ತೇವೆ. ಉತ್ತಮ ವಿದ್ಯಾರ್ಥಿ ಜೀವನ ಸರಳವಾಗಿರಬೇಕು. ಜ್ಞಾನದ ದಾಹ, ವಿಧೇಯತೆ, ಜವಾಬ್ದಾರಿ, ಸಮಯ ಪ್ರಜ್ಞೆ ಮತ್ತು ದೃಢ ಸಂಕಲ್ಪ ಹೊಂದಿರಬೇಕು. ವಿವರಣೆ: ಆದರ್ಶ ಅಥವಾ ಉತ್ತಮ ವಿದ್ಯಾರ್ಥಿ ಒಳ್ಳೆಯ ಗುಣಗಳನ್ನು ಹೊಂದಿರಬೇಕು ಮತ್ತು ಸಮಯವನ್ನು ಗೌರವಿಸುತ್ತಾನೆ. ಮಹತ್ವಾಕಾಂಕ್ಷೆಯುಳ್ಳವರು ಆಗಿರುತ್ತಾರೆ. ಒಬ್ಬ ಉತ್ತಮ ವಿದ್ಯಾರ್ಥಿ ರಾಷ್ಟ್ರದ ಭವಿಷ್ಯ. ಹಲವಾರು ನೈತಿಕ ಮೌಲ್ಯಗಳನ್ನು ಹುದುಗಿಸಿಕೊಂಡಿರುವ ವಿದ್ಯಾರ್ಥಿಗಳು ಆದರ್ಶ ವಿದ್ಯಾರ್ಥಿಗಳಾಗುತ್ತಾರೆ. ಉಪಸಂಹಾರ: ಪ್ರತಿಯೊಬ್ಬರ ಜೀವನದ ಪ್ರಮುಖ ಘಟ್ಟಗಳಲ್ಲಿ ವಿದ್ಯಾರ್ಥಿ ಜೀವನವೂ ಒಂದು ವಿದ್ಯಾರ್ಥಿಯಾಗಿದೆ. ನಮ್ಮ ಭವಿಷ್ಯವನ್ನು ರೂಪಿಸಲು ನಮಗೆ ಅವಕಾಶ ಸಿಗುತ್ತದೆ. ಆದ್ದರಿಂದ ಪ್ರತಿಯೊಬ್ಬರೂ ಉತ್ತಮ ಆದರ್ಶ ವಿದ್ಯಾರ್ಥಿಯಾಗಬೇಕು. ಪ್ರತಿಯೊಬ್ಬರ ಜೀವನದ ಪ್ರಮುಖ ಘಟ್ಟಗಳಲ್ಲಿ ವಿದ್ಯಾರ್ಥಿ ಜೀವನವೂ ಒಂದು ವಿದ್ಯಾರ್ಥಿಯಾಗಿದ್ದು, ನಮ್ಮ ಭವಿಷ್ಯವನ್ನು ರೂಪಿಸಲು ನಮಗೆ ಅವಕಾಶ ಸಿಗುತ್ತದೆ. ಆದ್ದರಿಂದ ಪ್ರತಿಯೊಬ್ಬರು ಉತ್ತಮ ಆದರ್ಶ ವಿದ್ಯಾರ್ಥಿಯಾಗಬೇಕು. ನಿಮಗೂ ಕೂಡ ಈ ಚಿಕ್ಕ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.